ನಮಸ್ಕಾರ, Devaraju Shivapura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿಯ ವಿಜ್ಞಾನ ಸಸ್ಯಗಳಲ್ಲಿ ಪೋಷಣೆ ಪಾಠಕ್ಕೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆ 1ಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಮತ್ತು ಉತ್ತರ ಪತ್ರಿಕೆಯನ್ನು ಮಾದರಿಯನ್ನು ನಾನು ನೀಡ್ತಾ ಇದ್ದೇನೆ. ಏನು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನಲ್ಲಿರ್ತಕ್ಕಂಥ ಪ್ರಶ್ನೆಕೋಟಿಯನ್ನು ಆಧಾರವಾಗಿಟ್ಟುಕೊಂಡು ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು 25 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಲಾಗಿದೆ. ಇಲ್ಲಿ ತಾವು ಗಮನಿಸ್ಬೋದು, ಒಂದು ಅಂಕದ 11 ಪ್ರಶ್ನೆಗಳನ್ನು ನೀಡಿದ್ದೇವೆ. ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು. ಮತ್ತು ಎರಡನೇ ಹಂತದಲ್ಲಿ ಇವು ಕೂಡ ಒಂದು ಅಂಕದ ಪ್ರಶ್ನೆಗಳನ್ನು ನೀಡಲಾಗಿದೆ. ಇಲ್ಲಿ ಸರಿ ಮತ್ತು ತಪ್ಪು, ಮತ್ತು ಒಂದು ಅಂಕದ ಒಂದು ವಾಕ್ಯದಲ್ಲಿ ಬರೀತಕ್ಕಂಥ 3 ಪ್ರಶ್ನೆಗಳನ್ನು ನೀಡಲಾಗಿದೆ ಮತ್ತು 2 ಅಂಕದ ಒಂದು ಪ್ರಶ್ನೆಯನ್ನು ನೀಡಲಾಗಿದೆ. ತಾವು ನೋಡ್ತಾ ಇರ್ಬೋದು, ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಖನಿಜಗಳನ್ನು ಉಪಯೋಗಿಸಿಕೊಂಡು ಆಹಾರ ತಯಾರಿಸಬಲ್ಲ ಜೀವಿಗಳೆಂದರೆ, ಅದಕ್ಕೆ ಸಂಬಂಧಪಟ್ಟಂತೆ 4 ಚಾಯ್ಸ್ಗಳನ್ನು ನೀಡಿದ್ದೇವೆ. ಎರಡನೇ ಪ್ರಶ್ನೆ ಸಸ್ಯಗಳ ಆಹಾರದ ಕಾರ್ಖಾನೆಗಳು, ಮೂರನೇದು ದ್ಯುತಿಸಂಶ್ಲೇಷಣೆಯಲ್ಲಿ ಉತ್ಪತ್ತಿಯಾಗುವ ಅನಿಲ, ನಾಲ್ಕನೇ ಪ್ರಶ್ನೆ ಎಲೆಗಳಲ್ಲಿರುವ ಕ್ಲೋರೋಫಿಲ್ಗಳು ಹೀರಿಕೊಳ್ಳುವ ಶಕ್ತಿ, ಐದನೇ ಪ್ರಶ್ನೆ ಪರಾವಲಂಬಿ ಸಸ್ಯಕ್ಕೆ ಉದಾಹರಣೆ, ಆರನೆಯ ಪ್ರಶ್ನೆ ಎಲೆಗಳಲ್ಲಿರುವ ವರ್ಣಕ, ಏಳನೇ ಪ್ರಶ್ನೆ ಜೀವಿಗಳ ಮೂಲ ಘಟಕ ಯಾವುದು ಅಂತೇಳಿ 4 ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ಎಂಟನೇ ಪ್ರಶ್ನೆ ಸಸ್ಯಗಳಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಒಳ ತೆಗೆದುಕೊಳ್ಳುವ ಸೂಕ್ಷ್ಮರಂಧ್ರ ಯಾವುದು ಅಂತ ಕೇಳಲಾಗಿದೆ. ಒಂಬತ್ತನೇ ಪ್ರಶ್ನೆ ಸಸ್ಯಗಳಲ್ಲಿ ಅನಿಲಗಳ ಹೆಚ್ಚಿನ ವಿನಿಮಯವು ನಡೆಯುವ ಭಾಗ ಯಾವುದು ಅಂತೇಳಿ. 10ನೇ ಪ್ರಶ್ನೆ ದ್ಯುತಿಸಂಶ್ಲೇಷಣೆ ಕ್ರಿಯೆ ನಡೆಯುವ ಭಾಗ. 11ನೇ ಪ್ರಶ್ನೆ ಮರುಭೂಮಿ ಸಸ್ಯಗಳಲ್ಲಿ ನೀರಿನ ನಷ್ಟವು ಈ ಕ್ರಿಯೆಯಿಂದ ಆಗುತ್ತದೆ. ಎರಡನೇ ಮೈನು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ಸರಿ ತಪ್ಪು ಅಂತೇಳಿ ತಿಳಿಸ್ಬೇಕಾಗತ್ತೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕ ಇರುತ್ತೆ. ಹಸಿರು ಸಸ್ಯಗಳು ತಮ್ಮ ಆಹಾರವನ್ನು ದ್ಯುತಿಸಂಶ್ಲೇಷಣೆ ಕ್ರಿಯೆಯ ಮೂಲಕ ತಯಾರಿಸುತ್ತವೆ. ಇದು ಸರಿ ತಪ್ಪು ಅಂತಕ್ಕಂಥ ತಿಳಿಸ್ಬೇಕು. ಊಜಿ ಗಿಡ ಒಂದು ಸ್ವಪೋಷಕ ಸಸ್ಯವಾಗಿದೆ. 14ನೇ ಪ್ರಶ್ನೆ ದ್ಯುತಿಸಂಶ್ಲೇಷಣೆ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡ್ ಅಗತ್ಯವಿಲ್ಲ. 15ನೇ ಪ್ರಶ್ನೆ ಕ್ಲೋರೋಫಿಲ್ ಬೆಳಕನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. 16ನೇ ಪ್ರಶ್ನೆ ಎಲ್ಲ ಸಸ್ಯಗಳು ಹಸಿರು ಬಣ್ಣ ಹೊಂದಿರುತ್ತವೆ. 17ನೇ ಪ್ರಶ್ನೆ ಎಲ್ಲ ಸಸ್ಯಗಳು ದ್ಯುತಿಸಂಶ್ಲೇಷಣೆ ಮಾಡುತ್ತವೆ. 18ನೇದು ಕಸ್ಕ್ಯೂಟ ಒಂದು ಪರಪೋಷಕ ಸಸ್ಯವಾಗಿದೆ. 19ನೇ ಪ್ರಶ್ನೆ ಆಮ್ಲಜನಕವು ದ್ಯುತಿಸಂಶ್ಲೇಷಣೆಯಲ್ಲಿ ಉಪಯೋಗವಾಗುತ್ತದೆ. 20 ಸಸ್ಯಗಳು ತಮ್ಮ ಆಹಾರವನ್ನು ಸೂರ್ಯನ ಬೆಳಕಿನಲ್ಲಿ ತಯಾರಿಸುತ್ತವೆ. ನೆಕ್ಸ್ಟ್ ಒಂದು ವಾಕ್ಯದ ಪ್ರಶ್ನೆಗಳು. ಸಹಜೀವನ ಎಂದರೇನು? 22 ಕೊಳೆತಿನಿ ಪೋಷಣೆ ಎಂದರೇನು? 23 ಕೀಟಾರಿ ಸಸ್ಯಗಳಿಗೆ ಉದಾಹರಣೆ. 2 ಅಂಕದ ಒಂದು ಪ್ರಶ್ನೆ ದ್ಯುತಿಸಂಶ್ಲೇಷಣೆ ನಡೆಯಲು ಬೇಕಾಗುವ 4 ಅಂಶಗಳನ್ನು ನಮೂದಿಸಿ. 24 ಪ್ರಶ್ನೆಗಳನ್ನು ನೀಡಲಾಗಿದೆ. ಅದರಲ್ಲಿ 23ರವರೆಗೆ ಒಂದು ಅಂಕದ ಪ್ರಶ್ನೆಗಳಾಗಿದೆ. ಕೊನೆಯ 24ನೇ ಪ್ರಶ್ನೆ 2 ಅಂಕದ ಪ್ರಶ್ನೆಯಾಗಿದೆ. ನಾವು ಇಲಾಖೆ ನೀಡಿರ್ತಕ್ಕಂಥ ಒಂದು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನಲ್ಲಿರ್ತಕ್ಕಂಥ ಪ್ರಶ್ನೆ ಕೋಟಿಗಳನ್ನು ಆಧಾರವಾಗಿಟ್ಟುಕೊಂಡು 25 ಅಂಕದ ಪ್ರಶ್ನೆ ಪತ್ರಿಕೆಯನ್ನು ರಚಿಸಲಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಉತ್ತರ ಪತ್ರಿಕೆಯನ್ನು, ಮಾದರಿ ಉತ್ತರ ಪತ್ರಿಕೆಯನ್ನು ನೋಡೋಣ. ನೋಡಿ, ಇದು ಮಾದರಿ ಉತ್ತರ ಪತ್ರಿಕೆ ನೀಡಲಾಗಿದೆ. ಎಲ್ಲ 24 ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ನೀಡಲಾಗಿದೆ.
ನೋಡಿದ್ದು ಜೀವಕೋಶ ಅಂತೇಳಿ ಸ್ಪೆಲ್ಲಿಂಗು ತಪ್ಪಾಗಿದೆ, ಜೀವಕೋಶ. ಬಾಷ್ಪ ವಿಸರ್ಜನೆ 11ನೇದು ಬಾಷ್ಪ ವಿಸರ್ಜನೆ ಅಂತೇಳಿ ಮಾಡ್ಕೊಳ್ಳಿ. ನೀವು ಇದುವರೆಗೂ ಕೂಡ Devaraju Shivapura YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಇದರ ವಿಡಿಯೋದ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.